ಸದ್ಯಕ್ಕಿರುವಂತಹ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಪದಾಧಿಕಾರಿಗಳು, ಕಟ್ಟಡ ಸಮಿತಿ ಸದಸ್ಯರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಜೊತೆಯಾಗಿ ಒಂದು ಗ್ರೂಪ್ ಫೋಟೋಗೆ ನಿಂತ್ಕೋಬೇಕು ಅಂತ
ಒಂದೇ ಒಂದ್ ನಿಮಿಷ, ಎಲ್ಲರೂ ರೆಡಿನಾ?
ಕುಮಾರ. ಸದ್ಯಕ್ಕೆ ಅದೇ ಆಸ್ ಯೂಶುವಲ್ ಅಣ್ಣ, ಚಿತ್ರೋದ್ಯಮದ ಪರಿಸ್ಥಿತಿ ಬಗ್ಗೆ ನಿಮಗೂ ಕೂಡ ಗೊತ್ತಿದೆ. ಅದರ ನಡುವೆ ನಿರ್ಮಾಪಕರ ಸಂಘದ ಕಟ್ಟಡ ಉದ್ಘಾಟನೆ ಆಗಿದೆ.
ಬಟ್ ಒಂದು ಒಳ್ಳೆ ಬೆಳವಣಿಗೆ ಅಂತ ಅನ್ಸುತ್ತೆ. ಅಂದ್ರೆ ಅಪ್ಪಾಜಿ ಏನು ನಿರ್ಮಾಪಕರನ್ನ ಅನ್ನದಾತ ಅಂತ ಕರಿತಿದ್ರು, ಅದು ನಿಜವಾದ ಮಾತು. ಇವತ್ತು ನಾವು ಆ ಕಟ್ಟಡಕ್ಕೆ ಬಂದಿರೋದು, ಆಮೇಲೆ ಮುಖ್ಯಮಂತ್ರಿಗಳು ಬಂದು ಇಷ್ಟೊತ್ತು ಇದ್ದಿರೋದಿದೆಯಲ್ಲ, ಅದು ಭಾಳ ವಿಶೇಷತೆ ಅಂತ ಭಾವಿಸ್ತೀನಿ. ಬಟ್ ಎಲ್ಲ ಬಂದಿದ್ದಾರೆ, ಜಗ್ಗೇಶ್ ಅವ್ರು ಬಂದಿದ್ದಾರೆ, ನಾ ಬಂದಿದ್ದೀನಿ, ಸಾಧು ಕೋಕಿಲ ಅವ್ರು ಬಂದಿದ್ದಾರೆ.
ಇದರೊಂದಿಗೆ ಇದೀಗ ಧನ್ಯವಾದ ಸಮರ್ಪಣೆಯನ್ನ ನೆರವೇರಿಸಬೇಕು ಅಂತ ಹೇಳಿ ನಮ್ಮ DK ರಾಮಕೃಷ್ಣ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
It was very good. Bharathi Suresh ಬಂದಿದ್ರು, ರಿಜ್ವಾನ್ ಅವ್ರು ಬಂದಿದ್ರು.
ಶಿವಣ್ಣ, ಒಂದೇ ದಿನದಲ್ಲಿ ಎರಡು ಐತಿಹಾಸಿಕ ಘಟನೆಗಳು. ನಿನ್ನೆ World Cup, T20 World Cup ಭಾರತೀಯರು ದೊಡ್ಡ ಮಟ್ಟದ ಯಶಸ್ಸು ಗಳಿಸಿದ್ದಾರೆ ಅಮೆರಿಕದಲ್ಲಿ.
ಈ ಒಂದು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನಮ್ಮ ಮುಖ್ಯ
ಮತ್ತೊಂದ್ ಕಡೆ ಈ ಕಡೆ ಚಿತ್ರರಂಗ ನಿರ್ಮಾಪಕರ ಸಂಘದ ಕಟ್ಟಡ ಉದ್ಘಾಟನೆ. ಸೊ ನೀವು ಕ್ರಿಕೆಟ್ ಪ್ರಿಯರು, ಕ್ರಿಕೆಟ್ ಗೆದ್ದಿದ್ದು ಎಷ್ಟು ಖುಷಿ ಆಯ್ತು?
ನೆನ್ನೆ ತುಂಬ ತುಂಬ ಚೆನ್ನಾಗಿತ್ತು.
ಗಣ್ಯರಿಗೆ ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಹಾಗೂ ಇಲ್ಲಿ ಬಂದಿರತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರಿಗೆ, ಎಲ್ಲ ನಿರ್ಮಾಪಕರಿಗೆ, ನಮ್ಮ ವಿತರಕರಿಗೆ, ಪ್ರದರ್ಶಕರಿಗೆ, ಚಿತ್ರರಂಗದ ಎಲ್ಲ ಅಂಗ ಸಂಸ್ಥೆಯ
ನಾನು ಮ್ಯಾಚ್ ನೋಡ್ತಾ ಇದ್ದೆ ನಿನ್ನೆ. ಸ್ವಲ್ಪ ಟೈಮ್ ಸ್ವಲ್ಪ ಆಫ್ ಮಾಡ್ಬಿಟ್ಟೆ, ಸ್ವಲ್ಪ ಭಯ ಆಯಿತು. ಆಮೇಲೆ ಮೇಲೆ ಹೋಗಿ ರೂಮ್ಲಿ ಹೋಗಿ ತಿರ್ಗಾ ಓಪನ್ ಮಾಡಿ ನೋಡಿದಾಗ ಒಂದು ಬದಲಾವಣೆ ಆ 16th ಓವರಿಂದ ಸ್ಟಾರ್ಟ್ ಆಯಿತು. ಆ ಒಂದು ಕ್ಯಾಚ್, ಆ ಬೌಂಡ್ರಿ ಲೈನ್ ಹತ್ರ
ಸೂರ್ಯಕುಮಾರ್.
ಸದಸ್ಯರಿಗೆ ಮತ್ತು ಈ ಇವರೊಂದಿಗೆ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹ ಸಹಕರಿಸಿದಂತ ಎಲ್ಲರಿಗೂ ಕೂಡ, ಹಾಗೇನೆ ನಮ್ಮ ಒಂದು ವಿಡಿಯೋ ಮಾಡಲಿಕ್ಕೆ ಸಹಕರಿಸಿದಂತ ಒಂದು ಶಿವ ಎಡಿಟರ್ ಮತ್ತು ಸುರೇಶ್ ರಾಜು, ಈ ಒಂದು ವೇದಿಕೆಯನ್ನು ಹಾಕಿದಂತ
ಸೂರ್ಯಕುಮಾರ್, ಭಾಳ ಚೆನ್ನಾಗಿತ್ತು. ವೆರಿ ಎಕ್ಸೈಟಿಂಗ್ ಮ್ಯಾಚ್. ಒಳ್ಳೆ ಒಳ್ಳೆ ಬೆಳವಣಿಗೆ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಫಿಲ್ಮ್ ಸಿಟಿ ಅದು ಮೈಸೂರಲ್ಲಿ ಬರ್ತಾ ಇರೋದು ಭಾಳ ವಿಶೇಷತೆ.
ಶಿವಣ್ಣ, ಭೈರತಿ ರಣಗಲ್ ಬಗ್ಗೆ ಎಲ್ಲರಿಗೂ ನಿರೀಕ್ಷೆ ಜಾಸ್ತಿ ಇದೆ.
ನಮ್ಮ ವೇಣು
ಮೊದಲು ಡೇಟ್ ಆಗಸ್ಟ್ 15 ಅಂತ ಅನೌನ್ಸ್ ಮಾಡಿದ್ರು, ಈಗ ಇನ್ನೂ ಮುಂದಕ್ಕೆ ಹೋಗೋ ಚಾನ್ಸಸ್ ಇದೆ.
ಅವರಿಗೆ, ಎಲ್ಲರಿಗೂ ಕೂಡ ಸಹಕರಿಸಿದಂತವರಿಗೆ ಕೂಡ ಈ ಒಂದು ವಂದನಾರ್ಪಣೆ ಹೇಳ್ತಾ ಇದ್ದೀನಿ.
ಸ್ವಲ್ಪ ಒಂದು 2 ವಾರ ಮುಂದೆ ಹೋಗ್ಬೋದು.
ಎಲ್ರಿಗೂ ಕೂಡ ಕೆಲವು ನಮ್ಮ ಚಿತ್ರರಂಗದವರಿಗೆ ಊಟನೂ ಕೂಡ ಮಾಡ್ಕೊಂಡು ಹೋಗ್ಬೋದು ಅಂತ ಎಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಾಕಂದ್ರೆ ಡಬ್ಬಿಂಗ್ ನಡೀತಾ ಇದೆ, ಆಮೇಲೆ ಸಾಕಷ್ಟು ಪೋಸ್ಟ್ ಪ್ರೊಡಕ್ಷನ್ ಮ್ಯೂಸಿಕ್ ಜಾಸ್ತಿ ಇದೆ. ಅಂಡ್ ನಿರೀಕ್ಷೆ ಜಾಸ್ತಿ ಆಗಿದೆ ಆ ಪಿಕ್ಚರ್ಗೆ. ಯಾಕಂದ್ರೆ ಆ ಕ್ಯಾರೆಕ್ಟರ್ ಅಂತ ಕ್ಯಾರೆಕ್ಟರ್, ಭೈರತಿ ರಣಗಲ್ ಕ್ಯಾರೆಕ್ಟರ್ ಬಟ್ ಅದ್ಭುತವಾಗಿ ಬಂದಿದೆ.
ಇದರೊಂದಿಗೆ ನಮ್ಮೊಂದಿಗೆ ಸಹಕರಿಸಿದಂತಹ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿ ವರ್ಗದವರಿಗೆ, ಅದೇ ರೀತಿಯಾಗಿ
ಐ ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
ಅಣ್ಣ,
45 ಸಿನಿಮಾ ಬಗ್ಗೆ ಎಲ್ಲಿವರೆಗೂ ಬಂದಿದೆ ಸರ್?
ಆತ್ಮೀಯವಾಗಿ ಕಾರ್ಯಕ್ರಮ ಪ್ರಾರಂಭದಿಂದ ನಮ್ಮ ಜೊತೆಗಿರುವಂತಹ ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಸರ್ವರಿಗೂ ನಾನು ಶಮೀರಾ ಬೆಳುವಾಯಿ ಮನದಾಳದಿಂದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇವತ್ತಿನ ಉದ್ಘಾಟನಾ ಸಮಾರಂಭದ ಈ ವೇದಿಕೆ ಕಾರ್ಯಕ್ರಮವನ್ನ
ಆಲ್ಮೋಸ್ಟ್ ಮುಗೀತಮ್ಮ, ಇನ್ನು ಒಂದು ಕ್ಲೈಮ್ಯಾಕ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ and some patch work balance ಇದೆ. ಅದು ಆಗಸ್ಟ್ ಮುಗಿಸ್ತೀವಿ. ಅದು ಅಷ್ಟೇ, ಇವಾಗಲೇ ಹೇಳ್ತೀನಿ, one of the finest film ಆಗುತ್ತೆ ಇದು. ಓನ್ಲಿ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೂ ಒಂದು ಫೈನ್ ಫಿಲ್ಮ್ ಆಗುತ್ತೆ.
ಈ ಎರಡು ಸಿನಿಮಾಗಳು ಬಿಟ್ಟು ಬೇರೆ ಯಾವ ಸಿನಿಮಾಗಳಲ್ಲಿ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದೀರಾ?
ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ.
ಇವಾಗ ಇದು
ನಮಸ್ಕಾರ, ಶುಭ ಮಧ್ಯಾಹ್ನ.
ಉತ್ತರಾಖಂಡ ಒಂದು,
ಹೌದು, ಉತ್ತರಾಖಂಡಕ್ಕೆ ಹೋಗಿದ್ರಿ, ಅದು ಎಷ್ಟು ವರ್ಷ ಆಯ್ತು ಅಣ್ಣ?
ಹೌದು, ಅದೊಂದು 5 ಡೇಸ್ ಆಗಿದೆ. ಇನ್ನು ಅದ್ರ ಕಡೆ ಗಮನ ಕೊಡೋದು. ನಮ್ಮ ನೆಕ್ಸ್ಟ್ ಒಂದು 2-3 ಫಿಲಮ್ ನಡೀತಾ ಇದೆ, ಮಾತುಕತೆ ನಡೀತಾ ಇದೆ.
ಅಣ್ಣ, ಚಿತ್ರೋದ್ಯಮದ ಬೆಳವಣಿಗೆಗಳಿಗೆ ಯಾವತ್ತು ಸ್ಪಂದಿಸ್ತೀರಾ, ಗಮನಿಸ್ತೀರಾ? ಸದ್ಯಕ್ಕೆ ಆಗ್ತಾ ಇರುವಂತಹ ಪರಿಸ್ಥಿತಿ ಅಣ್ಣ?
ಇಲ್ಲ, ಆಗುತ್ತೆ. ಇವಾಗ ಏನು ಮಾಡೋಕ್ಕಲ್ಲ, ಯಾಕಂದ್ರೆ ಹಣೆ ಬರ ಅಂತ ಒಂದು ಇರುತ್ತೆ. ಫೇಟ್ ಅಂತ ಬಂದಾಗ ನಾವೇನು ಫೇಟ್ ಅಂತ ಬಂದಾಗ ಏನು ಮಾಡೋಕ್ಕಾಗಲ್ಲ. ಬಟ್ ಏನಂದ್ರೆ
ನಟವರ್ಗದ ಚಿತ್ರರಂಗದ ಕಲಾವಿದರ ಮತ್ತು ತಂತ್ರಜ್ಞರ ಪಾಲಿಗೆ ಆಧಾರ ಸ್ತಂಭವಾಗಿ ಪ್ರತಿಯೊಬ್ಬರ ಹಿತ ಕಾಯುವ ನಿರ್ಮಾಪಕರನ್ನು ಡಾಕ್ಟರ್ ರಾಜಕುಮಾರ್ ಅವರು ಅನ್ನದಾತರೆಂದು ಸನ್ಮಾನಿಸುತ್ತಿದ್ದರು.
ನಾವೇನಾಗುತ್ತೆ ಇವಾಗ ಏನೇ ಮಾತಾಡಕ್ ಹೋದ್ರು ನಾವು ಏನ್ ಮಾಡ್ತೀವಿ ಅದು ಸರಿನಾ ಅಂತ ನಾವ್ ಯೋಚನೆ ಮಾಡ್ಬೇಕಷ್ಟೆ. ಅದು ಬಿಟ್ರೆ ನಾವ್ ಇನ್ನೇನು ಹೇಳಕ್ಕಾಗಲ್ಲ. ಯಾಕಂದ್ರೆ ನೋವಾಗುತ್ತೆ, ಯಾಕಪ್ಪ ಹಿಂಗಾಯ್ತು ಅಂತ ಬೇಸರ ಆಗುತ್ತೆ.
ನಾಡು ಕಂಡ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಪಾರ್ವತಮ್ಮ ರಾಜಕುಮಾರ್ ಅವರ ಮುಂದಾಳತ್ವದಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಹಿತರಕ್ಷಣೆಗಾಗಿ 1900.
ಆ ಫ್ಯಾಮಿಲಿಗಾಗ್ಲಿ, ಇಲ್ಲ ದರ್ಶನ್ ಅವ್ರ ಫ್ಯಾಮಿಲಿಗಾಗ್ಲಿ, ಎಲ್ಲರಿಗೂ ಅಷ್ಟೇ. We feel sad for his son.
92ರಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಸ್ಥಾಪನೆಯಾಯಿತು.
ಬಹುಶಃ ಏನು ಮಾಡೋಕ್ಕಾಗಲ್ಲ. I think we have to face everything, is a part of face. ನೋಡೋಣ, ಅದು ಇವಾಗ ಆಲ್ರೆಡಿ ಅವರು ಇದೇನಂತೀವಿ investigation ನಡೆದಾಗಿದೆ.
ಅಂದು ಪ್ರಪ್ರಥಮ ಬಾರಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ HMK ಮೂರ್ತಿಯವರು ಆಯ್ಕೆಯಾಗಿ ನಿರ್ಮಾಪಕರ ಏಳಿಗೆಗೆ ಶ್ರಮಿಸಿದರು.
ಏನಾಗಬೇಕು, ನ್ಯಾಯ ಎಲ್ಲಿದೆಯೋ ಅದು ಖಂಡಿತ ಆಗೇ ಆಗುತ್ತೆ ಅಷ್ಟೇ. ಇದ್ರ ಮೇಲೆ ಏನು ಹೇಳಕ್ಕೆ ಇಷ್ಟಪಡಲ್ಲ. I think it only thing is fate ಅಷ್ಟೇ.
1991ರಲ್ಲಿ Shri BM Venkatesh, 1996ರಲ್ಲಿ
Thank you ಅಣ್ಣ, thank you.
Thank you.
Shri CVL Shastri.
ಏ ಜಾಗ ಬಿಡಿ.